ಸಿದ್ದರಾಮಯ್ಯನವರು ದರ್ಶನ್ ಮತ್ತು ಇತರರನ್ನ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಿ ಎಂದು ಖಡಕ್ ಸೂಚನೆ ನೀಡಿದ್ದಾರೆ ಸ್ಥಳಾಂತರದ ಕುರಿತು ಯೇದೋಸ ಅಲೋಕ್ ಮೋಹನ್ಗೆ ಸೂಚನೆ ನೀಡಿದ್ದಾರೆ ಅಷ್ಟೇ ಅಲ್ಲದೆ ಪ್ರಕರಣದ ಸಂಪೂರ್ಣ ವರದಿ ನೀಡುವಂತೆ ಸಿಎಂ ಸೂಚಿಸಿದ್ದಾರೆ ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಅವರು ದರ್ಶನ್ಗೆ ಜೈಲಿನಲ್ಲಿ ಆತಿಥ್ಯ ನೀಡಿದ್ದಕ್ಕೆ ಏಳು ಅಧಿಕಾರಿಗಳನ್ನು ಅಮಾನತು ಮಾಡಲು ಸೂಚಿಸಿದ್ದಾರೆ ಇಲ್ಲ ಪರ ಏನೂ ಇಲ್ಲ ವಿರೋಧನೂ ಇಲ್ಲ ಬಟ್ ದರಿಶೆ ಲ್ಯಾಬ್ಸ್ ದಿ ಪಾರ್ಟ್ ಆಫ್ ದಿ ಆಫೀಸರ್ಸ್ ಕನ್ಸಲ್ಟ್ ಈಗಾಗಲೇ ಏಳು ಜನನ ಸಸ್ಪೆಂಡ್ ಮಾಡಿದ್ದೀವಿ ಇನ್ನು ಕೆಲವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿದೆ ಇವತ್ತು ಹೋಮ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ ಅಲ್ಲಿ ವಿಸಿಟ್ ಮಾಡಿ ಯಾರು ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಯಾರು ನೋಡಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ ಅದೂ ಅದನ್ನು ಕೂಡ ಯೋಚನೆ ಇದೆ ಬೇರೆ ಕಡೆ ಶಿಫ್ಟ್ ಮಾಡಬೇಕಾ ಬೇಡ ಅಂತಕ್ಕಂಥದ್ದು ಅದು ಕೂಡ ಯೋಚನೆ ಇದೆ ಇದು ಅಧಿಕಾರಿಗಳ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಕೆಲಸ ಬಹುಶಃ ದುಡ್ಡು ತಗೊಂಡು ಮಾಡಿದಾರ ಏನು ಅನ್ನೋದು ಗೊತ್ತಿಲ್ಲ ಎಂಕ್ವೈರಿ ಮಾಡಿಸ್ತೀವಿ ಬಟ್ ಈಗಾಗಲೇ ಏಳು ಜನರನ್ನು ಸಸ್ಪೆಂಡ್ ಮಾಡಿದ್ದೀವಿ ಇನ್ನು ಯಾರು ಸೀನಿಯರ್ ಆಫೀಸರ್ ಇದ್ರೆ ಅವರು ಅಲ್ಲ ಈಗ ಹದಿನೈದು ಹೇಳ್ದಲ್ರಿ ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಿಕ್ಕೆ ಇವತ್ತು ಹೋಮ್ ಮಿನಿಸ್ಟ್ರ್ ಭೇಟಿ ಕೊಡ್ತಾ ಇದ್ದಾರೆ ಜೈಲ್ಗೆ ಅವರು ಜೈಲಿನಿಂದ ಅವ್ರು ಏನು ವರದಿ ತಗೋತಾರೆ ಅದ್ರ ಮೇಲೆ ವಿಲ್ ಟೇಕ್ ಇಟ್ ಪ್ರಹ್ಲಾದ್ ಜೋಶಿಯವರು ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಯಾರ ಪರ ಇದ್ದಾರೆ ನಾವು ಜನರ ಪರ ಇಲ್ಲ ಐದು ಗ್ಯಾರಂಟಿಗಳನ್ನು ಯೋಜ ಜಾರಿ ಕೊಟ್ಟದ್ದು ಯಾರ ಪರ ಹಾ ಯಾರೀ ಅವ್ರು ಏನು ಪರೀ ಅವ್ರು ಏನು ಮಾಡಿದ್ದಾರೆ ಜೋಶಿಯವರು ಬಡವರಿಗೆ ಏನು ಮಾಡಿದ್ದಾರೆ ಹ್ಞೂ ಮಾತು ಟೀಕೆ ಏನೋ ಟೀಕೆ ಮಾಡಬೇಕು ಅದು ಟೀಕೆ ಮಾಡೋದು ಅವ್ರಿಗೆ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ನೋಡ್ರಿ ಇವತ್ತು ಓಮ್ ಮಿನಿಸ್ಟರ್ ಅಲ್ಲಿ ಹೋಗ್ತಾ ಇದಾರೆ ಜೈಲ್ಗೆ ಅವ್ರು ಹೋಗಿ ಪರಿಶೀಲನೆ ಮಾಡಲಿ ಏನು